ನಿಮ್ಮ ವಿಚಾರಕ್ಕೆ ನಿಮ್ಮಿಬ್ಬರ ಕಾಂಬೋ ಏನಾದರೂ ಇದೆಯಾ? ಇಲ್ಲೂ ಕಂಟಿನ್ಯೂ ಆಗುತ್ತಾ ಕಾಂಬಿನೇಷನ್ ಕೆಮಿಸ್ಟ್ರಿ?
ಆ್ಯಕ್ಚುಲಿ ನಾನು ಡೇ ಒನ್ನಿಂದ ಅವ್ರ ಜೊತೆ ನಾನು ಫಸ್ಟ್ ಮೂವಿ ಏನು ಆ್ಯಕ್ಟ್ ಮಾಡ್ಕೊಂಬಂದಿದ್ದೀನಿ, ಅವ್ರ ನಂಬರ್ ಒನ್, ನಂಬರ್ ಟು.
ಏ ನೋಡಿ.
ಆಮೇಲೆ ಈ ಸಿನಿಮಾದಲ್ಲಿ ಏನಾಗಿದೆ, ನಾವೆಲ್ಲರೂ ಇದ್ದೀವಿ. ಒಂದೊಂದು ಸಾರಿ ಏನಾಗುತ್ತೆ, ನಮ್ಗೆ ಯಾರಿಗೂ ಡೈಲಾಗ್ ಇರಲ್ಲ, ಬರೀ ಆ ಮೇಡಮಿಗೆ ಮಾತ್ರ ಡೈಲಾಗ್ ಇರುತ್ತೆ. ಕೆಲವು ಸಾರಿ ನನಗಿರುತ್ತೆ, ಇವ್ರು ಯಾರಿಗೂ ಇರಲ್ಲ. Darshan ಅವರು ಇರ್ತಾರೆ, ಅವ್ರಿಗೂ ಇರಲ್ಲ. ಇದು ಬೇರೆ ಥರನೇ ತರುಣ್ ಅವರು ಇದನ್ನು ಸ್ಕ್ರಿಪ್ಟ್ ಮಾಡಿದ್ದಾರೆ ಈ ಸಿನಿಮಾದು. ಹಾಗಾಗಿ ಅದೇನು ಆಮೇಲೆ ಊರಿನ ಜನ ನಮ್ಮ ಜೊತೆ ಇರ್ತಾರೆ, ಅಲ್ಲಿ ಯಾರೋ ಮಾತಾಡ್ತಾ ಇರ್ತಾರೆ, ನಾವು ಯಾರೋ ಮಾತಾಡ್ತಾರಲ್ಲ, ಅವ್ರು ಯಾರೋ ಮಾತಾಡ್ತಾ ಇರ್ತಾರೆ. ಈ ಥರದ್ದು ಇದು. ಆಮೇಲೆ ಮೇಕಿಂಗ್ ವೈಸ್ ಬಂದು ನಾನು ಹೇಳೋದೆ ಅಲ್ವಾ ಮೇಡಮ್, ಅದ್ಭುತ, ಮೈಂಡ್ ಬ್ಲೋಯಿಂಗ್. ಇಲ್ಲ ಅಂತ ಹೇಳಿದ್ರೆ ನಾನು ಹೆಚ್ಚು ಕಮ್ಮಿ ನಾನು ಮಾಡಿರೋ ನಲವತ್ತೈದು ಸಿನಿಮಾದಲ್ಲಿ ಇಪ್ಪತ್ತು ಸಿನಿಮಾ ಎಲ್ಲ ವಿಲೇಜ್ ಬ್ಯಾಕ್ಗ್ರೌಂಡೆ. ಆಮೇಲೆ ನಿಜವಾದ ವಿಲೇಜಲ್ಲೇ ಹೋಗಿ ನಾವು ಶೂಟ್ ಮಾಡ್ತಾಯಿದ್ವಿ. ಈ ಸಿನಿಮಾ ಫಸ್ಟ್ ಡೇ ನಾನು ಏನು ಸೆಟ್ಟಿಗೆ ಬಂದಾಗ ನನಗೆ ಏನು ಸರ್ಪ್ರೈಸ್ ಇತ್ತು ಅಂತ ಹೇಳಿದ್ರೆ, ಫಸ್ಟ್ ನಾನು ಸ್ವಲ್ಪ ಕನ್ಫ್ಯೂಷನ್ ಅದೇ, ನನ್ನ ನಿಜವಾದ ಒಂದು ವಿಲೇಜ್ಗೆ ಬಂದಿದ್ದೀನ ಏನಿದು ಸೆಟ್ ಆ ಆ ಥರ. ಯಾಕೆ ನಾನು ಬರ್ತಾಯಿದ್ದಂಗೆ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು. ಅಟ್ಮಾಸ್ಫಿಯರ್ ಹೆಂಗಿತ್ತು ಅಂದರೆ ಜನ ಓಡಾಡ್ತಾ ಇದ್ದಾರೆ, ಅವರೆಲ್ಲರೂ ಜೂನಿಯರ್ಸು, ಬಟ್ ಹಳ್ಳಿ ಜನ ಹೆಂಗಿರ್ತಾರೆ ಆ ಅವತಾರದಲ್ಲಿ ಅವರಿದ್ದರು. ಕುರಿ ಮೇಕೆ ದನ ಎಲ್ಲ ಎಲ್ಲನೂ ಇತ್ತು. ಅಲ್ಲಿ ನನ್ನ ಮನೆ, ಇವ್ರ ಮನೆ, ಅವ್ರ ಮನೆ, ಏನೋ ಒಂದು ಆರು ಬೀದಿ ಇದೆ. ಅಷ್ಟು ದೊಡ್ಡ ಸೆಟ್ಟು, ದೇವಸ್ಥಾನ, ಬಸ್ ಸ್ಟ್ಯಾಂಡು, ಮೈಂಡ್ ಬ್ಲೋಯಿಂಗ್. ಅಲ್ಲೇ ನನಗೆ ಅದೊಂದು ಹೇಳ್ತೀವಲ್ಲ, ಲೈಕ್ ನಾನೊಬ್ಬ ಫಿಲಮ್ ಮೇಕರಾಗಿ ಅದು ಸ್ವಲ್ಪ ನನಗೆ ಅದು ಅವತ್ತೆಷ್ಟು ನನಗೆ ಅದು ಖುಷಿ ಆಯಿತು ಅಂದರೆ, ಸೇಮ್ ಡೇ ಈವ್ನಿಂಗು ರವಿಶಂಕರ್ ಗುರೂಜಿ ಬಂದಿದ್ದರು. Actually that land belongs to him. ಅವ್ರಿಗೇನು ಸರ್ಪ್ರೈಸು, ಅವ್ರು ಎಷ್ಟು ಏನಿದು ನೀವೊಂದು ಒಂದು ಊರನ್ನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿದಾಗ, ಅಂದರೆ ಆ ಥರ ಇವಾಗ ಕ್ರಿಯೇಟೆಡ್ ಆಗಿರೋದೇ ಜನಕ್ಕೂ ಅದು ಅರ್ಧ ಗೊತ್ತಾಗಲಿ ಅಂತಲೇ ನಾನು ಅದನ್ನು ನಾನು ಸ್ಟ್ರೆಚ್ ಮಾಡಿ ಮಾಡಿ ಹೇಳ್ತಾ ಇಲ್ಲ, ಅವ್ರು ಅನ್ಕೋಬಾರ್ದು,
ಆ ಅಷ್ಟು ದೊಡ್ಡ ಊರಲ್ಲಿ ನಿಮ್ಗೆ ಆ ವಿಲೇಜಲ್ಲಿ ಅಂದರೆ ಆರು ಗಲ್ಲಿ ಇತ್ತು, ಆ ರೋಡ್ ಇತ್ತು ಅಂದರೆ ನಿಮಗೆ ಆ ಇಷ್ಟ ಆಗಿರುವಂಥ ಒಂದು ಪ್ಲೇಸ್ ಆಗಿರ್ಬೋದು ಅಲ್ಲಿ, ಅಥವಾ ಒಂದು ವಸ್ತು ಅಂತಂದರೆ ಯಾವುದು?
ಏ ಇದು ಇಷ್ಟ ಆಯ್ತಪ್ಪ ಅದು ಇಷ್ಟ ಆಯ್ತಪ್ಪ ಅಂತ ಏನು ಹೇಳಂಗೇ ಇಲ್ಲ. ಎಲ್ಲ ಇಷ್ಟ ಆಗೋ ಥರನೇ ಪ್ರತಿಯೊಂದನ್ನು ಅಲ್ಲಿ ಕ್ರಿಯೇಟ್ ಮಾಡಿದರು ಅದನ್ನು ಶಾರ್ಟ್ನ. ಇವಾಗ ನಾವು ಅಂದ್ಕೊಂಡಿರ್ತೀವಿ ಯಾವುದೋ ಒಂದು ಶಾರ್ಟಲ್ಲಿ ಅದೆಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಅದಕ್ಕೆ ಸುಧಾಕರ್ ಅವ್ರ ಲೈಟಿಂಗು, ಅಯ್ಯೋ ಆ ಥರದ್ದು ಲೈಟಿಂಗು ನಾನು ನಲವತ್ತೈದು ಸಿನಿಮಾದಲ್ಲಿ ನಾನು ಎಲ್ಲೂ ನೋಡಿಲ್ಲ.
ಸಿನಿಮಾ ಆ್ಯಕ್ಟಿಂಗ್ ವಿಚಾರಕ್ಕೆ ಬಂದರೆ ತಂದೆ ನಿರ್ಮಾಪಕರು, ತಾಯಿ ಆ್ಯಕ್ಟ್ರು. malashree ಮೇಡಮ್ ಅಂದರೆ ಅವರ ಆ್ಯಕ್ಟಿಂಗಿಗೆ ಅಷ್ಟು ಜನ ಕ್ರೇಜ್ ಇವಾಗಲೂ ಇದ್ದಾರೆ. ಸೊ ಲೇಡಿ ರ್ಯಾಂಬೋ ಅಂತಲೇ ಕರೀತಾ ಇದ್ರು ತುಂಬ ಜನ, ಮಾಸ್ ಫೈಟರ್ ಕೂಡ ಅವರು. ಸೊ ನೀವು ಏನಾದರೂ ಸಜೆಷನ್ ತಗೊಂಡಿದ್ದೀರಾ ನಿಮ್ಮ ತಾಯಿಯಿಂದ?
ನನಗೆ ಅಂದರೆ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ ನನ್ನ ಬಾಯಿಂದ ಬಂದ ಮೇಲೆ ಅವಾಗಿಂದನೇ ಸಜೆಷನ್ ಸ್ಟಾರ್ಟ್ ಆಯಿತು ಅವ್ರ ಕಡೆಯಿಂದ. Because ಅವ್ರಿಗೆ ನೆವರ್ ಎಂಡಿಂಗ್ ಅಡ್ವೈಸ್ ಇದೆ, ಆ ನೆವರ್ ಎಂಡಿಂಗ್ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಸೊ ಎಲ್ಲದರಲ್ಲೂ ಒಂದು ಆ್ಯಕ್ಟಿಂಗಲ್ಲಿರಲಿ, ಡೈಲಾಗ್ಸ್ ಇರಲಿ, ಮಾಡ್ಯುಲೇಷನ್, ನನ್ನ ಎಕ್ಸ್ಪ್ರೆಷನು, ಕಣ್ಣಲ್ಲಿ ಆ್ಯಕ್ಟ್ ಮಾಡು, ಕೈ ಜೊತೆ ಆ್ಯಕ್ಟ್ ಮಾಡು, ಕಾಲು ಜೊತೆ ಆ್ಯಕ್ಟ್ ಮಾಡು, ಕಾಸ್ಟ್ಯೂಮ್ ಹಿಂಗೆ ಹಾಕು, ಹಿಂಗೆ ಕ್ಯಾರಿ ಮಾಡು, ಎಲ್ಲದರಲ್ಲೂ ಅವ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್, ಎಕ್ಸ್ಪರ್ಟೀಸ್ ಇದೆ. ಸೊ ಅಫ್ಕೋರ್ಸ್ ತುಂಬ ಸಜೆಷನ್ ಸಿಕ್ಕಿದೆ ಅವರಿಂದ. ಈ ಮೂವಿಲಂದರೆ ಇವ್ರು ಇವ್ರು malashree ಅಂದರೆ ಅಮ್ಮನೇ, ಅವ್ರು ಇಂಥ ಒಂದು ಕ್ಯಾರೆಕ್ಟರ್ಸ್ ತುಂಬ ಟೈಮ್ಸ್ ಮಾಡಿದ್ದಾರೆ. ಆ ಸ್ಟ್ರಾಂಗ್ ಕ್ಯಾರೆಕ್ಟರು, ಡೈಲಾಗ್ಸ್ ಬೋಲ್ಡ್ ಆಗಿದೆ, ಹಾಫ್ ಸ್ಯಾರಿಲಿ ಜಡೆ ಹಾಕ್ಕೊಂಡು, ಎರಡು ಜಡೆ ಹಾಕ್ಕೊಂಡು, ಅದೆಲ್ಲ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಮೂವಿಯಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ ನನ್ನ.
ಸೊ ಶೂಟಿಂಗ್ ಟೈಮಲ್ಲಿ ನಿಮ್ಮ ಜೊತೆ ಬರ್ತಾ ಇದ್ರ ತಾಯಿ?
ಪ್ರತಿದಿನ ಪ್ರತಿದಿನ ಇದ್ದರು ನನ್ನ ಜೊತೆ, ಒಂದು ಸಪೋರ್ಟ್ ಆಗಿದ್ದರು, ನನ್ನ ಬೆಸ್ಟ್ ಫ್ರೆಂಡ್ ಆಗಿ ಕಂಪ್ನಿ ಆಗಿದ್ದರು. ಆ್ಯಂಡ್ ತರುಣ್ ಸರ್ ಅವ್ರ ಜೊತೆ ನಾನು ಸೀನ್ ಡಿಸ್ಕಸ್ ಮಾಡಾದಮೇಲೆ ನನಗೆ ಆ ಚಿಕ್ಕ ಚಿಕ್ಕ ಸಿಲಿ ಸಿಲಿ ಡೌಟ್ಸ್ ಇದ್ದರೆ ಅವ್ರಿಗೋಗಿ ಕೇಳೋದು. ಸೊ ಅದಕ್ಕೆಲ್ಲ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ, ನನಗೆ ಹೆಲ್ಪ್ ಮಾಡಿದ್ದಾರೆ ಈ ಮೂವಿ ಜರ್ನಿಲಿ.
ಸಾಕಷ್ಟು ಸಿನಿಮಾ ಮಾಡ್ಕೊಂಡು ಬಂದಿದ್ದೀರಾ, ಎಲ್ಲ ನಟರ ಜೊತೆ ಕಾಣಿಸ್ಕೊಂಡಿದ್ದೀರಾ. ಸೊ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಅದೆಲ್ಲ ಪಾತ್ರಕ್ಕಿಂತ ವಿಭಿನ್ನವಾಗಿದೆ ಈ ವಿಚಾರಕ್ಕೆ ಅಂದರೆ ಯಾವ ವಿಚಾರದಲ್ಲಿ?
ನಿರ್ದೇಶಕರು ಈ ಸಿನಿಮಾದ ಒಂದು ಕತೆ ಹೇಳ್ತಿದ್ದಾಗೆ ನನಗೆ ಅನಿಸಿದ್ದೇ ಹಾಗೆ, ಇಷ್ಟು ವರ್ಷ ನಾವು ಕರ್ನಾಟಕದಲ್ಲಿದ್ದು ಈ ಥರದ ವಿಚಾರ ಎಲ್ರಿಗೂ ಗೊತ್ತು, ನಾವು ಇದನ್ನು ಸಿನಿಮಾ ಮಾಡಬೇಕು ಅಂತ ಆರಿಸ್ಕೊಳ್ಳಿಲ್ವಲ್ಲ ಯಾಕೆ ಅಂತ ನನಗೆ ಸ್ಟ್ರೈಕ್ ಆಯಿತು. ಜೊತೆಗೆ ನನಗೆ ತುಂಬ ಸ್ಟ್ರೈಕ್ ಆಗಿದ್ದೇನು ಅಂತಂದರೆ, ಇಷ್ಟು ಸೂಕ್ಷ್ಮವಾಗಿರೋ ವಿಚಾರನ ಹ್ಯಾಗೆ ತೊಗೊಂಬರ್ತಾರೆ ಇವರು ತೆರೆ ಮೇಲೆ ಅಂತ. ಒಂದು ವಿಚಾರ ಟಚ್ ಮಾಡಿದ್ರೇ ಕಷ್ಟ ಇದೆ ಅದನ್ನು ನಿಭಾಯಿಸೋದಕ್ಕೆ, ಆ ರೀತಿ ವಿಚಾರಗಳನ್ನು ಹೇಳ್ತಾ ಹೊರಡ್ತಾರೆ. ಇನ್ನು ಕೊನೆ ಹಂತಕ್ಕೆ ಬರ್ತಿದ್ದ ಹಾಗೆ ಅವರು ಹೇಳುವಂಥ ವಿಚಾರ ತುಂಬಾ ಸೂಕ್ಷ್ಮವಾದ ವಿಚಾರ. ಆಮೇಲೆ ಅಫ್ಕೋರ್ಸ್ ಸಮಾಜದಲ್ಲಿ ಆ ಬದಲಾವಣೆ ಆಗಲೇಬೇಕು, ಆ ನಿಟ್ಟಿನಲ್ಲಿ ಚರ್ಚೆ ಆಗಲೇಬೇಕು. ಈ ರೀತಿಯ ಒಂದು ವಿಶೇಷವಾದಂಥ ಕತೆ ಒಳಗಡೆ ನಾವಿದ್ದೀವಿ ಅಲ್ಲ ಅನ್ನೋದೊಂದೇ ನನಗೆ ತುಂಬ ವಿಭಿನ್ನ ಅಂತ ಅನಿಸಿದ್ದು. ಇಷ್ಟು ವರ್ಷದ ಚಿತ್ರ ಜೀವನದಲ್ಲಿ ಈ ಥರದ ಒಂದು ಕಥೆಯಲ್ಲಿ ನಾನು ಅಭಿನಯಿಸಿಲ್ಲ. ಈ ರೀತಿಯ ಒಂದು ಕತೆ ಒಳಗಡೆ ನಾನಿರೋದು ನನಗೆ ತುಂಬ ವಿಶೇಷ ಅಂತ ನನಗನ್ಸಿತ್ತು.